ನಾಗೂರ್ ಕನಕ ಯಾವ್ಯಾವ ಟ್ರ್ಯಾಕ್ಟರ್ ಬಂದಾವ ನೋಡ್ರಿ, ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಯಾವ್ಯಾವ ಬಂದಾವ ನೋಡ್ರಿ ಈ ಫುಲ್ ವಿಡಿಯೋ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಾವು ನಾಗೂರ್ ಕನಕ್ ಬಂದಿ ನೋಡ್ರಿ. ತುಕಾದು ಫುಲ್ ಹವಾ ಮಾಡ ಬಂದಿರಿ. ಇವತ್ತು ತುಕಾ ಬಾಗೇವಾಡಿಗೆ ಆಲತ್ತರಿ. ಅದಕ್ಕೆ ರೀ ತೋರ್ಸ್ತೇನ್ರಿ ಯಾವ್ಯಾವ ಟ್ರ್ಯಾಕ್ಟರ್ ಬಂದವ್ರಿ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಫುಲ್ ಅನ್ನೋದು ಫುಲ್ ತಿಂಡಿ ಟ್ರ್ಯಾಕ್ಟರ್ಗಳು ಬಂದವ್ರಿ. ತೋರ್ಸ್ತೇನ್ ಬರ್ರಿ ಯಾವ್ಯಾವ ಬಂದವ್ರಿ. ಮೊದಲಿಗೆ ಐತ್ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದಾಗ ರೀ ಅಗದಿ ಈಗೀಗ ಹೊಸ ಟ್ರ್ಯಾಕ್ಟರ್ ಕನಕ್ ಹಾಕ್ಯಾರ ನೋಡ್ರಿ. ಬಿಲ್ಕುಂದಿ ಸುನಾಮ ಐತಿ ನೋಡ್ರಿ. ಅನ್ನಗೊಳ್ರಿ ಎಲ್ಲ ಮಾಲಕರು ಅದಾರ ನೋಡ್ರಿ. ಅನ್ನಾರ ನಮಸ್ಕಾರ ರೀ. ಅನ್ನಾರ ಒಟ್ಟ ಫುಲ್ ತಿಂಡಿಲ್ಲ ಮಾಡ್ರಿ ಅಣ್ಣ. ಒಟ್ಟ ರೀ ಒಟ್ಟ ರೀ ಪೇಂಟ್ ಅದು ಎಲ್ಲ ಮಾಡ್ರಿ ಅಣ್ಣ. ಎಲ್ಲ ಫುಲ್ ಒಟ್ಟ ತಿಂಡಿಲ್ಲ ಐತ್ರಿ ಅಣ್ಣ.
ಅದ್ರ ಸಂಬಂಧಾಗಿ ಅಣ್ಣ.
ಹಾಂ ರೀ.
ಯೂಟ್ಯೂಬ್ದವ್ರ ಮೊದಲು ತಿಂಡಿ ಆಗಿಬೇಡ.
ಹಾಂ ರೀ.
ನಾವು
ಒಟ್ಟ ಫುಲ್ ಮಸ್ತ್ ಆಗಿದ್ರಿ ಅಣ್ಣ ಒಟ್ಟ ಗಾಡಿ.
ಅದ್ರ ತೆಗೆದು ಅದ್ರದ್ದು ಖರ್ಚು ಮಾಡೋದು.
ಒಟ್ಟ ಬೆಂಕಿನ ರೀ ಒಟ್ಟ ರೀ. ನಮ್ಮ ಉತ್ತರ ಕನ್ನಡದಾಗ ಒಟ್ಟ ಸುನಾಮಿ ಬೆಂಕಿ ಆಗಿಬಿಟ್ಟೈತಿ ನೋಡ್ರಿ, ಬಿಲ್ಕುಂದಿ ಸುನಾಮಿ ರೀ. ಕರೆಕ್ಟ್ ರೀ ಅಣ್ಣ ರೀ. ಒಟ್ಟ ಒಟ್ಟ ಹೆಸರು ಮಾಡ್ಬೇಕು ಅನ್ನೋದು ಐತ್ರಿ ಅಣ್ಣ. ಏನು ರೊಕ್ಕದು ಏನು ಇಂಪಾರ್ಟೆಂಟ್ ಇಲ್ಲ ರೀ, ಒಟ್ಟ ಹೆಸರು ರೀ. ಹಾಂ ರೀ, ಹಾಂ ರೀ.
ಮೊದಲು ಹವಾ ಬೇಕೇನ?
ಹಾಂ ಹಾಂ ರೀ.
ಅವನ್ ಹವಾ ಐತೆ, ನಮ್ದು ಹವಾ ಐತೆ.
ಆಯ್ತು ರೀ. ನಾ ಒಟ್ಟ ಒಟ್ಟ ಶೋರೂಮ್ದಿಂದ ತಂದು ಕನಕ ಹಾಕಿ ಬಿಟ್ರಿ ಒಟ್ಟ ಬೆಂಕಿನ ನೋಡ್ರಿ. ಒಟ್ಟ ಬಿಲ್ಕುಂದಿ ಸುನಾಮಿ ರೀ. ಎಲ್ಲ ಮೊನ್ನೆ ಎಲ್ಲ ಒಂದು ಸ್ವಲ್ಪ ಅರ್ಧ ಐತ್ರಿ, ಈಗೆಲ್ಲ ಫುಲ್ ರೆಡಿ ಆಗೈತಿ ನೋಡ್ರಿ. ಒಟ್ಟ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ಎಲ್ಲ ಐತಿ ನೋಡ್ರಿ. ನೋಡ್ರಿ ಎಲ್ಲ ಪೇಂಟ್ ಪಿಂಟ್ ರೀ, ಲೈಟಿಂಗ್ ಅದು ಏನು ಹೇಳಕ್ ಹತ್ತಂಗಿಲ್ಲ ನೋಡ್ರಿ. ಎಲ್ಲ ರೆಡಿ ಎಲ್ಲ ವರ್ಕ್ ಕಂಪ್ಲೀಟ್ ಆಗೈತಿ ನೋಡ್ರಿ. ನೋಡ್ರಿ ಮಸ್ತ್ ಆಗೈತಿ ನೋಡ್ರಿ ಒಟ್ಟ ರೀ. ಇಲ್ಲೆಲ್ಲ ಐತಿ ನೋಡ್ರಿ. ಗಂಗಾ ಮಾತಾ ಬಿಲ್ಕುಂದಿ ಸುನಾಮಿ ರೆಡಿ ಆಗೈತಿ ನೋಡ್ರಿ. ಎಲ್ಲ ಮಸ್ತ್ ಐತ್ರಿ ಟ್ರ್ಯಾಕ್ಟ್ರಿ ಎಲ್ಲ ನೋಡ್ರಿ. ಎಲ್ಲ ಹುಡುಗರದು ಎಲ್ಲ ಮಸ್ತ್ ನೋಡಾಕ ಬಂದಾರ ನೋಡ್ರಿ. ಎಲ್ಲ ಗಾಡಿ ಹಿಂಗೆಲ್ಲ ನಿಂತು ನೋಡ್ಬೇಕ್ರಿ. ಇನ್ನ ಕನ್ನಡ ಹೋಗಿ ಅಲ್ಲೆಲ್ಲ ತೋರ್ಸ್ತೇನ್ರಿ. ಈಗ ಹಂಗ ಇದ ಹಂಗರಿ. ಇಲ್ಲಿ ಡ್ರೈವರ್ ಬಂದಾರ ನೋಡ್ರಿ, ಸುದೀಪ್ ಅಣ್ಣ ರೀ. ಏ ಥಮ್ ಥಮ್ ರೀ, ಸುದೀಪ್ ಅಣ್ಣ ಅದಾರ ನೋಡ್ರಿ ಇಲ್ರಿ. ಅನ್ನಾರಿಂದ ಹೆಂಗ ಏನೇನ್ರಿ ಒಟ್ಟ ತಿಂಡಿಲೆ ರೆಡಿ ಆಗಿದ್ ಗಾಡಿ ನಿಮ್ಗೆ ಹೊಡಿದ್ರಿ?
ಮಾಲಕರು ಮತ್ತೆ ಅಣ್ಣ
ಬೆಂಕಿ ಐದ್ರಿ ಒಟ್ರಿ.
ನೋಡ್ಬೇಕ್ರಿ ಅತ್ತೆ.
ಒಟ್ಟ ತಿಂಡಿಲೆ ಹೊಡ್ರಿ ಒಟ್ಟ.
ಎಲ್ಲ ಅಭಿಮಾನಿಗಳ ಆಶೀರ್ವಾದ, ದೇವ್ರ ಆಶೀರ್ವಾದ.
ಹಾಂ ರೀ, ಒಟ್ಟ ಒಟ್ಟು ಮಾಡ್ರಿ ಒಟ್ಟ ತಿಂಡಿಲೇ ರೀ. ನೋಡ್ರಿ ಎಲ್ಲ ಸುದೀಪ್ ಅಣ್ಣ ಹೊಡ್ಯಾರ್ದಾರ. ಇದು ಬಿಲ್ಕುಂದಿ ಸುನಾಮಿ ರೀ.
ಬಂದ್ ನೋಡ್ರಿ ಅಲ್ಲಿ.
ಅಲ್ಲಿ ಅನ್ನಗಳು ತೋರ್ಸ್ಬರ್ರಿ ಅಂದ್ರಿ ಅಣ್ಣ ಏನ್ರಿ ಅಂದ್ರಿ ಹೆಂಗ ಏನೇನ್ರಿ ನಿಮ್ಮ ಊರಿಗೆ ಬಂದಿರಿ. ಒಟ್ಟ ಫುಲ್ ರೆಡಿ ತಿಂಡಿಲೆ ಕನ ಆಗೋದ್ರಿ.
ಫುಲ್ ನಾವ್ ಎಲ್ಲ ನಾಗೂರ್ ಕಣಕ್ ಬಂದ್ರಿ.
ಹಾಂ ರೀ.
ಒಟ್ಟ ಮನ ನಿನ್ ನಿಂತ್ರ ದಾರಿ ಕೈ ಐತಿದ್ರಿ.
ಹಾಂ ರೀ. ಹಾಂ ಹಾಂ ರೀ.
ಒಟ್ಟ ಗಾಡಿ ಬರ್ತೈತಿಲ್ಲ ಅಂತ ಹೇಳ್ರಿ.
ಹಾಂ ರೀ.
ಒಟ್ಟ ನಮ್ಮ ಮನೆಗೆ ಬಂದ್ ಗಾಡಿ ಹಜರ್
ಒಟ್ಟು ಫುಲ್ ತಿಂಡಿಲಿ ಆಡಸ್ರಣ್ಣ ಒಟ್ರಿ ಒಟ್ರಿ. ನೋಡ್ರಣ್ಣ ಹಂಗ ನೋಡ್ರಿ. ಇದ ಮೊದಲನೇ ಟ್ರ್ಯಾಕ್ಟರ್ ತೋರ್ಸಿನ್ರಿ ನಿಮಗ್ರಿ. ಹಂಗ ಎರಡನೇ ಟ್ರ್ಯಾಕ್ಟರ್ ಅನ್ನ ಹೊಡೆದಾರ ನೋಡ್ರಿ. ಇದ ಮೊದಲನೇ ಟ್ರ್ಯಾಕ್ಟರ್ ರೀ ಬಿಲ್ಕುಂದಿ ಸುನಾಮಿ ರೀ. ಇನ್ನ ಎರಡನೇ ಟ್ರ್ಯಾಕ್ಟರ್ ಯಾವ್ದೈತಿ ತೋರ್ಸ್ದಾಮ್ರಿ. ಎರಡನೇ ಟ್ರ್ಯಾಕ್ಟರ್ ಇಂಡಿ ಹುಲಿ ಐತ್ರಿ, ತೋರ್ಸನ್ ಬರ್ರಿ, ಹೋಗುನ್ ಬರಲ್ರಿ.
ಎರಡನೇ ಟ್ರ್ಯಾಕ್ಟರ್ ರೀ ಇಂಡಿ ಹುಲಿ ಐತ್ರಿ. ಮಾಲಕರ ಇನ್ನೂ ಬಂದಿಲ್ರಿ, ಫೋನ್ ಮಾಡೀನ್ರಿ, ಮಾಲಕರು ಇನ್ನೂ ಬಂದಿಲ್ರಿ. ಈಗ ಎರಡನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ ನಾಗೂರ್ ಕನಕ್ ರೀ. ಇಂಡಿ ಹುಲಿ ಎಂಟ್ರಿ ಕೊಟ್ಟೈತಿ ನೋಡ್ರಿ ಅಣ್ಣ. ಒಟ್ಟ ಫುಲ್ ತಿಂಡಿಲಿ ಬಂದದ್ರಿ ಅಣ್ಣ. ನೋಡ್ರಿ, ಎಲ್ಲ ಪಂಜಾಬ್ ಟೈರ್ ಅದ ರೀ. ನೋಡ್ರಿ, ಇಂಡಿ ಹುಲಿ ರೀ, ಇಂಡಿ ಹುಲಿ ರೀ. ಫುಲ್ ರೆಡಿಯಾಗಿ ಬಂದೈತಿ ನೋಡ್ರಿ, ಫುಲ್ ಅನಾಹುತ್ಲೆ ರೀ. ಒಟ್ಟು ನಮ್ಮ ಉತ್ತರ ಕರ್ನಾಟಕದಾಗ ರೀ ಜಾನ್ ಡಿಯರ್ ಬ್ರ್ಯಾಂಡ್ ಒಳಗೆ ರೀ ಫುಲ್ ರೆಕಾರ್ಡ್ ಮಾಡಿ ಹವಾ ಮಾಡಿದ ಟ್ರ್ಯಾಕ್ಟರ್ ಐತಿ ನೋಡ್ರಿ ಇಂಡಿ ಹುಲಿ ರೀ. ಅನ್ನ ಒಳ ಕಮಿಟಿದಿಂದ ಅದಾರ ನೋಡ್ರಿ. ಅನ್ನಾರ ನಮಸ್ಕಾರ ರೀ. ಅನ್ನಾರ, ಎಷ್ಟು ಗಂಟೆಗೆ ಚಾಲೂ ಆಗುತ್ತೆ ಏನೇನು ರೀ?
11 ಗಂಟೆಗೆ ಚಾಲು ಆಗ್ತೈತೆ.
11 ಗಂಟೆಗೆ ರೀ. ಈಗೇನು ಎಲ್ಲ ವೇಟಿಗದು ಪೇಂಟ್ ಮಾಡಿದ್ರಿ ರೀ, ಏನು ಬದಲಾ ಬಿದ್ಲ ಆಗ್ಬಾರ್ದು ಅಂತ ಹೇಳ್ರಿ. ನೋಡ್ರಿ ಅನ್ನ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಅಣ್ಣ. ನೋಡ್ರಿ, ಎಲ್ಲ ಅನ್ನಗಳ ಒಂದು ಸ್ವಲ್ಪ ಪೇಂಟದು ಮಾಡದ ರೀ. ಇಂಡಿ ಹುಲಿ ಮಾತ್ರ ಫುಲ್ ತಿಂಡಿಲೇ ರೆಡಿ ಆಗೈತ್ರಿ. ಮಾಲಕರ್ರಿ ಇನ್ನೂ ಬಂದಿಲ್ರಿ, ಬರ್ತಾರೆ. ಅದಾರ ಅಣ್ಣ, ಬಂದಾರನ್ರಿ ನೋಡ್ರಿ. ಇಂಡಿ ಹುಲಿ ಎಲ್ಲ ರೆಡಿ ಆಗಿದ್ರಿ. ಈಗ ಮೂರನೇ ಟ್ರ್ಯಾಕ್ಟರ್ ಯಾವ್ದು ತೋರ್ಸಂತ ಅಂಬ್ರಿ ನಿಮ್ಗೆ ರೀ. ಮೂರನೇ ಟ್ರ್ಯಾಕ್ಟರ್ ಏನೈತಿ ನೋಡ್ರಿ, ಅದು ಸಕಟ್ರಿ ಜಾನ್ ಡಿಯರ್ ಬ್ರ್ಯಾಂಡ್ ಐತ್ರಿ. MBL tiger ಐತ್ರಿ. ತೋರ್ಸಂತ ಅಂಬ್ರಿ ನಿಮಗೆ ರೀ. ನೋಡ್ರಿ, ಜಾನ್ ಡಿಯರ್ ಐತ್ರಿ, MBL tiger ಐತ್ರಿ. ಇದು ಸಕಟ್ ಫುಲ್ ಅನಾವತ್ ಫುಲ್ ತಿಂಡಿಲೆ ರೆಡಿ ಆಗಿ ಬಂದೈತಿ ನೋಡ್ರಿ ಕನಕ್ರಿ. ನೋಡ್ರಿ, MBL tiger John Deere. ಇದು ಯಾವ್ದೈತಿ ಅಂದ್ರೆ 52 10 ಐತಿ ನೋಡ್ರಿ, 52 10 ಐತ್ರಿ. ಇದು ಸಕಟ ಫುಲ್ ರೆಡಿ ಆಗೈತಿ ನೋಡ್ರಿ ಅನ್ನಾರ. ಒಟ್ಟಾರೆ ಬೆಂಕಿ ಆಗೈತ್ರಿ ನೋಡ್ರಿ. ನೋಡ್ರಿ, ಫುಲ್ ಅನಾವತ್ ಫುಲ್ ತಿಂಡಿಲಿ ಎಲ್ಲ ರೆಡಿ ಆಗೈತ್ರಿ. ಇದ ಮೂರನೇ ಟ್ರ್ಯಾಕ್ಟರ್. ಇನ್ನೂ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ಬರ್ಲತ್ತಾವ್ರಿ. ಟ್ರ್ಯಾಕ್ಟರ್ ನಿಮ್ದನ್ರಿ? ನೋಡ್ರಿ, ಅನ್ನ ಉಳ್ದಾರ ನೋಡ್ರಿ ಟ್ರ್ಯಾಕ್ಟರ್ ಮಲಗರಿ. ಅಂದ್ರೆ ನಾ ಒಟ್ಟು ಫುಲ್ ತಿಂಡಿಲ್ಲ ಕನಕ್ ಹಾಕಿರ ರೆಡಿ ಆಗಿ ಬಂದ್ರಿ ಟ್ರ್ಯಾಕ್ಟರ್ ರೀ. ಹಂಗಾರಿ ಈ ಕನದ ಏನೇನು ಐತಿ ನೋಡ್ರಿ, ಯಾವ ಟ್ರ್ಯಾಕ್ಟರ್ ಬರ್ತಾವ್ರಿ ಏನೇನ್ರಿ ಎಲ್ಲ ವಿಡಿಯೋದಾಗ ಬರ್ತೈತ್ರಿ, ತೋರ್ಸನ್ರಿ ನೋಡ್ರಿ. ಇದ ಮೂರನೇ ಟ್ರ್ಯಾಕ್ಟರ್. ಈಗ ಒಂದು ಎರಡು ಮೂರು ಟ್ರ್ಯಾಕ್ಟರ್ಗಳು ರೀ ಆ ಕಡೆ ಹೋಗ್ಯಾವ್ರಿ. ಒಂದು ಸ್ವಲ್ಪ ಡೀಸೆಲ್ ಹಾಕೊಲಕ್ಕ ವೇಟ್ ತರ್ಲಕ್ ಹೋಗ್ಯಾವ್ರಿ ಎರಡು ಮೂರು ಟ್ರ್ಯಾಕ್ಟರ್ ರೀ. ಅವೆಲ್ಲ ಟ್ರ್ಯಾಕ್ಟರ್ ಬರ ತೋರ್ಸನ್ರಿ ನಿಮ್ಗೆ ರೀ. ಈ ಕನದ ಎಲ್ಲ ಪೂರ್ತಿ ವಿಡಿಯೋ ಎಲ್ಲ ತೋರ್ಸನ್ರಿ ನೋಡ್ರಿ. ಈಗ ಇಷ್ಟು ಟ್ರ್ಯಾಕ್ಟರ್ಗಳು ಬಂದಾವ್ರಿ, ಉಳ್ಕಿದು ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಬರ್ತಾವ್ರಿ, ತೋರ್ಸನ್ರಿ ನಿಮ್ಗೆ ಎಲ್ಲಾರು. ಅದಕ್ಕೆ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತೇನ್ರಿ, ಈಗ ಮೂರು ಟ್ರ್ಯಾಕ್ಟರ್ದವ್ರು ಇನ್ನೊಂದು ನಾಲ್ಕೈದು ಟ್ರ್ಯಾಕ್ಟರ್ಗಳು ಹೋಗ್ಯಾವ್ರ ಹೊರಗ್ರಿ. ಇಲ್ಲೆಲ್ಲ ಹುಡುಗರು ಅದಾರ ನೋಡ್ರಿ, ಒಟ್ಟು ಎಲ್ಲ ವಿಡಿಯೋದಾಗ ಬರ್ಬೇಕಲ್ಲ ಅದಾರಿ. ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೇನ್ರಿ.